ಕಣ್ಣ, ಕಿವಿ, ಬಾಯಿ, ನಾಲಿಗೆ, ಚರ್ಮ ಇವೇನದಾವಲ್ಲ, ನಾಸಿಕ, ಇವು ಜ್ಞಾನೇಂದ್ರಿಯಗಳೇನದಾವಲ್ಲ ಸತ್ತವನ. ಇದೆಲ್ಲ ಶರೀರ ಅನ್ನೋದು ಸತ್ತದ, ಅವಕ್ಕ ಜ್ಞಾನ ಅನ್ನೋದಿಲ್ಲ. ಹೊತ್ಕೊಂಡ್ ಅಳ್ಳಾಕ್ ಹತ್ತಿದಾವ. ಮತ್ತೊಬ್ಬನ ಮದುವೆಗೆ ಹೋಗಿ ಮದುಮಗ ಕಾಣದೆ ಮನೆ ಮನೆ ಹುಡುಕುತ್ತಿರುಪರು. ಮತ್ತೊಬ್ಬನ ಮದುವೆ ಅಂದ್ರ ಒಳಗಡೆ ಇರುವಂತ ಜೀವಾತ್ಮ ಮದುವೆಗೆ ಬಂದಿದಾನ. ಯಾನ್ ಮದುವೆ ಅಂದ್ರೆ ಏನಂದ್ರ ಪರಮಾತ್ಮನ ಜೊತೆಗೆ ಒಂದಾಗಬೇಕಾಗ್ಯದ. ಅದಕ್ಕಾಗಿ ಮದುಮಗ ಸಿಗಲಾರದೆ ಮನೆ ಮನೆ ಹುಡುಕುತ್ತಿರ್ಪರು. ಏನ್ರಿ ವಚನ? ಅವನ ಬಾಯಿಂದ ಬಂದಂತ ಬೆಡಗಿನ ವಚನ. ಹಿಂಗ ಬಸವಣ್ಣ ಕಲಿಸಿದ, ಬದಲನ್ನು ಮಾಡಿದ್ದ. ಕಲ್ಯಾಣದಾಗ ಒಬ್ಬರು ಜಗಳಿದ್ದಿದ್ದಿಲ್ಲ, ಹಂಗ ಶಿಕ್ಷಣವನ್ನು ಕೊಟ್ಟಿದ್ದ ಬಸವಣ್ಣ. ಅಂತ ಜೀವನ ಕಲ್ಯಾಣದಾಗ ಮಾಡಿದ್ದ ಬಸವಣ್ಣ. ಅಂಥವ್ರನ್ನ ಕಟ್ಕೊಂಡ ಕಲ್ಯಾಣದಲ್ಲಿದ್ದ ಅಂತ ದಾಸಿಮರ್ಯ ಹರಳಯ್ಯನವರು ನೂರಾರು ಜನ, ಸಹಸ್ರಾರು ಜನ ಆ ಕಲ್ಯಾಣದಲ್ಲಿ ಒಂದೊಂದು ಕಾಯಕ ಮಾಡ್ಕೊಂತಿದ್ದಂಥವ್ರು. ರಾತ್ರಿ ಅನುಭವವನ್ನು ಪ್ರತಿನಿತ್ಯ ಮಾಡ್ತಿದ್ರು. ಆ ಅನುಭವದಿಂದ ಜೀವನವನ್ನ ಪಾವನ ಮಾಡ್ಕೋತಿದ್ರು ಎಲ್ಲರೂ. ಅಂತ ಕಲ್ಯಾಣದ ಘಟನೆಗಳನ್ನ ಆ, ನಾಳಿನ ದಿವಸ ನೋಡೋಣ ಅಂತ ಹೇಳ್ತಾ.